ಮತ್ತು ಉಳಿದಂತೆ ನಮ್ಮ ಮೇನ್ ಕ್ಯಾರೆಕ್ಟರ್ ಅಕ್ಕ ಮಹಾದೇವಿ ಅಂತೇಳಿ ಹೇಳಿದಾಗ ಅಕ್ಕ ಮಹಾದೇವಿ ತೆರೆ ಮೇಲೆ ಕಾಣಬೇಕು, ಅದು ಹೀಗಿರಬೇಕು ಹಾಗಿರಬೇಕು ಅಂತ ನಿಮಗೊಂದು ಕಲ್ಪನೆ ಇರ್ತದೆ. ಆ ಕಲ್ಪನೆಗೆ ತಕ್ಕ ಹಾಗೆ ಕ್ಯಾರೆಕ್ಟರ್ ಹೇಗೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಇವರು ನಮ್ಮ ಬೀದರ್ನವರು. ನಾನು ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಿದೆ. ಅವ್ರು ಆಗಲೇ ಒಂದು 2-3 ಸಿನಿಮಾ ಮಾಡಿದರು. ಅವರು ಸಿನಿಮಾ ಮಾಡಿದ್ರು ನಮಗೆ ಅಲ್ಲಿ ಥಿಯೇಟರ್ನಲ್ಲಿ ಬಿಡುಗಡೆ ಆದಾಗ ಕರೆದಿದ್ರು. ತುಂಬ ವಿನಯತೆ ಇದೆ, ಒಂದು ಸಾತ್ವಿಕ ಅಂದರು ಭಕ್ತಿ, ಹಿರಿಯರ ಮೇಲೆ ಭಕ್ತಿ, ನೋಡ್ತಾ ಇರುವಾಗ ಸೀನಿಯರ್ ಯಾರ ಕಂಡ್ರು ಅಂದ್ರೆ ಅವರು ನಡ್ಕೊಳ್ಳೋಂಥ ರೀತಿ, ಅದಲ್ಲೆಲ್ಲ ಸ್ವಲ್ಪ ಓಡಾಟ ಹಾವಭಾವನೆಗಳು ನಾನು ನೋಡಿದೆ. ಕಮರ್ಷಿಯಲ್ ಸಿನಿಮಾ ಮಾಡ್ತಾಯಿದ್ರು ಅವರು. ಒಂದು 2-3 ಕಮರ್ಷಿಯಲ್ ಸಿನಿಮಾ ಅಷ್ಟರಲ್ಲಿ ಆಗಿತ್ತು. ಆಮೇಲೆ ನಾನು ಅಂದ್ಕೊಂಡೆ, ನಾನು ಬೇರೆ ಬೇರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಸರ್. ದೊಡ್ಡ ದೊಡ್ಡ ಹಿರಿಯ ನಟರು ಕೂಡ ಅದರಲ್ಲಿ ಮಾಡ್ಬೇಕಂತ ಅವ್ರು ಇಷ್ಟಪಟ್ಟಿದ್ರು, ನಾನು ಅಂದ್ಕೊಂಡಿದ್ದೆ.
ಓಕೆ.
ಒಳಗಿ ಬೆಳಗುವ ಜ್ಯೋತಿಯುಂಟು ಕೇಳ, ನಡೆಯಲ್ಲಿಗೆ ತಾಯಿ.
ಪಾತ್ರಕ್ಕೆ ಆಯ್ಕೆ ಮಾಡುವ ಇಂಟರ್ವ್ಯೂ ಇದೆ, ಒಂದು ಇಂಟರ್ವ್ಯೂ ಅದು ಸೂಪರ್ ಸಕ್ಸಸ್ ಆಗಿದ್ರೆ ಹಾಂ ಚೆನ್ನಾಗಿ ಮಾಡಿದ್ದಾರೆ.
ಹೌದು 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 ಹೌದು, ಆಯ್ಕೆ ಸೂಪರ್ ಆಗಿದೆ. ಚಿತ್ರದಲ್ಲಿ ನಟನೆಯೂ ಕೂಡ ಹಾಗೆ ಆಗಿದೆ.
ಹ್ಞೂ.
ಇನ್ನು ಉಳಿದವರು ಒಳ್ಳೊಳ್ಳೆ ನಟರೇ ಇದ್ದಾರೆ. ಸುಚೇಂದ್ರ ಪ್ರಸಾದ್ ಮಾಡಿದ್ದಾರೆ ಅಲ್ಲಮ್ಮನ ಪಾತ್ರ, ತಬ್ಲಾ ನಾಣಿ ಮಾಡಿದ್ದಾರೆ, ಮೈಸೂರು ಹೆಲೆನ್ ಮಾಡಿದ್ದಾರೆ, ಪಲ್ಲಕ್ಕಿ ರಾಧಾಕೃಷ್ಣ ಡೈರೆಕ್ಟ್ರು, ಅವರು ಆರ್ಟಿಸ್ಟ್ ಅಲ್ಲ ಸರ್, ಅವರು ಮಾಡಿದ್ದಾರೆ.
ಓ ಓಕೆ. ಹಾಂ ಹಾಂ
ಇನ್ನೂ ಅನೇಕರೆಲ್ಲ ನಮ್ಮ ಸಿನಿಮಾ ಇದ್ರದವ್ರು ಸೀನಿಯರ್ಸ್ ಎಲ್ಲ ಮಾಡಿದ್ದಾರೆ.
ಹ್ಞೂ.
ನಿರ್ಮಲ್ ಶೆಟ್ಟಿ ದಂಪತಿಗಳಿಗೆ ಹುಟ್ಟಿದ್ದು ಹೆಣ್ಣು ಮಗುನೋ ಇಲ್ಲ ಗಂಡು ಮಗುನೋ?
ಹೆಣ್ಣು ಮಗು.
ಮತ್ತು ಗಂಡು ಮಗು ಹುಟ್ಟಿದಂಗೆ ಆಡ್ತಾರಲ್ಲ, ಇದಕ್ಕೆ ನೀನೇನಂತೀಯ?
ತಾವೆಲ್ಲ ಬಂದು ಈ ಸಿನಿಮಾ ನೋಡಿಬಿಟ್ಟು ನಾನು ಗೆಲ್ಲಿಸಿ ಸುಧಾರಿಸ್ಬೇಕಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ.
ಈಗ ನೀವು ಏನು ಯೋಚನೆ ಮಾಡಿ ಸ್ಕ್ರಿಪ್ಟ್ ಬರೆದಿರ್ತೀರೋ ಅದು ತೆರೆ ಮೇಲೆ ಅಷ್ಟೇ ಚೆನ್ನಾಗಿ ರವಿ ಸುವರ್ಣ ತಂದಿದ್ದಾರೆ ಅಲ್ಲ?
ತಂದಿದ್ದಾರೆ ಸರ್, ತಂದಿದ್ದಾರೆ, ಖಂಡಿತ ತಂದಿದ್ದಾರೆ. ಇನ್ನೂ ನನಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಚಂದನೆ ಮಾಡಿದ್ದಾರೆ. ಹಾಂ
ಗುಡ್. ಮತ್ತು ಉಳಿದಂತೆ ನಮ್ಮ ಮೇನ್ ಕ್ಯಾರೆಕ್ಟರ್ ಅಕ್ಕ ಮಹಾದೇವಿ ಅಂತೇಳಿ ಹೇಳಿದಾಗ ಅಕ್ಕ ಮಹಾದೇವಿ ತೆರೆ ಮೇಲೆ ಕಾಣಬೇಕು, ಅದು ಹೀಗಿರಬೇಕು ಹಾಗಿರಬೇಕು ಅಂತ ನಿಮಗೊಂದು ಕಲ್ಪನೆ ಇರ್ತದೆ.
ಹ್ಞೂ ಹ್ಞೂ
ಆ ಕಲ್ಪನೆಗೆ ತಕ್ಕ ಹಾಗೆ ಕ್ಯಾರೆಕ್ಟರ್ ಹೇಗೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಇವರು ನಮ್ಮ ಬೀದರ್ನವರು.
ಹ್ಞೂ
ನಾನು ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಿದೆ. ಅವ್ರು ಆಗಲೇ ಒಂದು 2-3 ಸಿನಿಮಾ ಮಾಡಿದರು. ಅವರು ಸಿನಿಮಾ ಮಾಡಿದ್ರು ನಮಗೆ ಅಲ್ಲಿ ಥಿಯೇಟರ್ನಲ್ಲಿ ಬಿಡುಗಡೆ ಆದಾಗ ಕರೆದಿದ್ದರು.
ಹ್ಞೂ ಹ್ಞೂ ಹ್ಞೂ
ತುಂಬ ವಿನಯತೆ ಇದೆ, ಒಂದು ಸಾತ್ವಿಕ ಅಂದರು ಭಕ್ತಿ, ಹಿರಿಯರ ಮೇಲೆ ಭಕ್ತಿ, ನೋಡ್ತಾ ಇರುವಾಗ ಸೀನಿಯರ್ ಯಾರ ಕಂಡ್ರು ಅಂದ್ರೆ ಅವರು ನಡ್ಕೊಳ್ಳೋಂಥ ರೀತಿ, ಅದಲ್ಲೆಲ್ಲ ಸ್ವಲ್ಪ ಓಡಾಟ ಹಾವಭಾವನೆಗಳು ನಾನು ನೋಡಿದೆ.
ಹ್ಞೂ ಹ್ಞೂ
ಕಮರ್ಷಿಯಲ್ ಸಿನಿಮಾ ಮಾಡ್ತಾಯಿದ್ರು ಅವರು. ಒಂದು 2-3 ಕಮರ್ಷಿಯಲ್ ಸಿನಿಮಾ ಅಷ್ಟರಲ್ಲಿ ಆಗಿತ್ತು. ಆಮೇಲೆ ನಾನು ಅಂದ್ಕೊಂಡೆ, ನಾನು ಬೇರೆ ಬೇರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ
ದೊಡ್ಡ ದೊಡ್ಡ ಹಿರಿಯ ನಟರು ಕೂಡ ಅದರಲ್ಲಿ ಮಾಡ್ಬೇಕಂತ ಅವರು ಇಷ್ಟಪಟ್ಟಿದ್ರು, ನಾನು ಅಂದ್ಕೊಂಡಿದ್ದೆ.
ಓಕೆ.
ಆಮೇಲೆ ನಮ್ಮ ಬೀದರ್ನಲ್ಲಿ ಒಂದು 2-3 ಪ್ರೋಗ್ರಾಮ್ ಕರೆದಾಗ ನನಗೆ ಆಗಲ್ಲ ಅಂತ ಅವ್ರು ಹೇಳಿಲ್ಲ ಯಾವತ್ತೂ.
ಹ್ಞೂ ಹ್ಞೂ ಹ್ಞೂ
ಶೂಟಿಂಗ್ ಇದ್ರು ಅವ್ರಿಗೆ ಟೈಮ್ ಕೇಳ್ಕೊಂಡ್ಬಿಟ್ಟು ಬಂದಿದ್ದರು.
ಹ್ಞೂ ಹ್ಞೂ
ಇವ್ರು ನಾವು ಏನು ಹೇಳಿದ್ರು ಕೇಳ್ತಾರೆ, ಸೌಮ್ಯಗೂ ಇದ್ದಾರೆ ನೋಡೋಕ್ಕೆ. ಹತ್ತತ್ರ ಅಕ್ಕಮಹಾದೇವಿದು ವಿಗ್ಗಿಗೆ ಹಾಕಿದ್ರೆ ಹಾಗೆ ಕಾಣಿಸ್ತಾರೆ. ಮತ್ತು ತುಂಬ ಅಂದರೆ ಈಗ ಭಕ್ತಿ ಸಿನಿಮಾ ಅಂದರೆ ಸ್ವಲ್ಪ ಶೋಪ್ ಮಾಡಿ ಎಲ್ಲೋ ಬಂದು ಎಲ್ಲೋ ಹೋಗೋ ಥರದಲ್ಲಿಲ್ಲ, ಹೇಳ್ಕೊಟ್ರು ಕೇಳೋ ಥರದಲ್ಲಿ ಇದ್ದಾರೆ ಅಂತ ನಾನು ಅಂದ್ಕೊಂಡೆ. ಅದಾದಮೇಲೆ ಅವ್ರಿಗೆ ನಾನು ಈ ಇದು ಮಾಡ್ತಾರಲ್ಲ ಸರ್, ಅಂದ್ರೆ ಕಾಸ್ಟ್ಯೂಮ್ ಸದ್ಯದಲ್ಲಿ ಹಾಕ್ಬಿಟ್ಟು ಟೆಸ್ಟ್ ಮಾಡ್ತಾರಲ್ಲ, ಆ ಥರನೂ ಕರೆದಿಲ್ಲ ಅವ್ರಿಗೆ. ಒಂದು ಪ್ರೋಗ್ರಾಮ್ಗೆ ಕರೆದೆ.
ಹ್ಞೂ ಹ್ಞೂ
ಅಷ್ಟರಲ್ಲಿ ನಾನೆಲ್ಲ ಏನು ಮಾಡಿದೆ, ವಿಗ್ ಅದು ಇದೆಲ್ಲ ರೆಡಿ ಮಾಡಿಸಿದ್ದೆ.
ಓಕೆ ಹಾಂ ಹ್ಞೂ
ಮೇಡಮ್ ಬರ್ತೀರಾ ಅಂತ ಕೇಳಿದೆ ಪ್ರೋಗ್ರಾಮ್ಗೆ, ನಮ್ಮೂರಲ್ಲಿ ಮಾಡೋದೊಂದು ಪ್ರೋಗ್ರಾಮ್ಗೆ ಬರ್ತೀನಿ ಅಂದರು.
ಹ್ಞೂ
ಏನೂ ಎತ್ತ ಕೇಳಿಲ್ಲ, ಬರ್ತೀನಿ ಅಂದರು. ಬರ್ತೀನಿ ಅಂದ್ರೆ ಇವರು ಎಲ್ಲದಕ್ಕೂ ಇಷ್ಟೊಂದು ನಮಗೆ ಬೀದರ್ ಅಂತಂದ್ರೆ ಇಷ್ಟೊಂದು ಇವ್ರ ಮನಸ್ಸಿನಲ್ಲಿ ಪ್ರೀತಿ ವಾತ್ಸಲ್ಯ ಎಲ್ಲನೂ ಇರುವಾಗ ಇಂಥವ್ರೇ ತೊಗೊಳ್ಬೇಕು, ಮತ್ತೆ ಬೇರೆಯವ್ರನ್ನ ಯಾಕೆ ಕುಡ್ಕೊಂಡು ಹೋಗ್ಬೇಕು ಅಂದೆ. ಕರೆದೆ, ಬಂದರು. ಬಂದಿದ್ದ ದಿವಸನೇ ಸರ್ ಅವರಿಗೆ ಗೊತ್ತಿಲ್ಲ ನಾವು ಪಾತ್ರ ಮಾಡಿಸ್ತೀವಿ ಅಂತ.
ಓಹೋ.
ಅವತ್ತು ಉಪ್ಪಿನ ಬೆಡಗೇರಿ ಸ್ವಾಮಿಗಳು ಪ್ರವಚನ 15 ಡೇಸ್ ನಾನೇ ಮಾಡಿಸ್ತಿದ್ದೆ.
ಓಕೆ
ಆ ಪ್ರವಚನದಲ್ಲಿ ಇವತ್ತು ಸುಮ್ಮನೆ ಒಂದು ಮುಹೂರ್ತ ಮಾಡೋಣ ಅಂತ ನನ್ನ ತಲೆಗೆ ಬಂತು.
ಹ್ಞೂ
ನಿಮಗೆ ಇದ್ದಕ್ಕಿದ್ದಂಗೆನೇ ಅಲ್ಲೊಂದು ಇದು ಮಾಡಿದ್ನಲ್ಲ ಸರ್ ಅವಾಗ, ಎಂಥದ್ದು ಲೈವ್ ಇಟ್ಟಿದ್ದೀವಿ ಸರ್ ಅವಾಗ, TV9 ಯಾವುದ್ರದ್ದು ಇತ್ತು ಇಲ್ಲಿ ಜಯನಗರ್ನಲ್ಲಿ.
ಹ್ಞೂ ಹ್ಞೂ ಹೌದು
ಅವಾಗ ಇದೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಹಿಮಾಲಯದಿಂದ ತಂದಿದ್ದೆಲ್ಲ, ಅದು ಲೈವ್ ಇತ್ತಲ್ಲ ಸರ್.
ಹೌದು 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 ಎಸ್ ಎಸ್ ಹಾಂ ಲೈವ್ ಇವತ್ತು ಹಾಂ
ಹಾಗೆ ಇದನ್ನು ಏನು ಅವತ್ತು ಪ್ರೋಗ್ರಾಮ್ ಮಾಡುವಾಗ ಮೇಡಮ್ಗೆ ಪಕ್ಕ ವಿಗ್ ಹಾಕಿ ರುದ್ರಾಕ್ಷಿ ಅವು ಇವೆಲ್ಲ ಏನೇನು ಇರ್ತಾವೆ ಅಕ್ಕಮಹಾದೇವಿ ಇರೋದನ್ನೆಲ್ಲ ಹಾಕ್ಬಿಟ್ಟು ಇದು ಮಾಡಿದರೆ ಅಲ್ಲಿ ಬಂದಿಂದ ಸುಮಾರು ಸಾವಿರಾರು ಗಟ್ಟಲೆ ಜನ ಇದ್ದರು, ಬರ್ತಾಯಿದ್ರು.
ಹಾಂ ಓಕೆ
ಅವತ್ತು ಅಕ್ಕಮಹಾದೇವಿ ಕತೆ ಹೇಳ್ತಿದ್ದಾರೆ ಅವರು, ಅಕ್ಕಮಹಾದೇವಿ ಅನುಭವ ಮಂಟಪ ಹೇಗೆ ಬರ್ತಾರೆ ಅಂತ.
ಹಾಂ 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 ಹ್ಞೂ ಹ್ಞೂ
ಇವರು ಸೀದಾ ಹಾಗೆ ಬಂದ್ಬಿಟ್ಟು ಸ್ಟೇಜ್ ಮೇಲೆ ಹೋಗ್ತಾ ಇದ್ದಾಗೇನೆ ಅವರು ಅಕ್ಕಮಹಾದೇವಿ ಕತೆ ಹೇಳ್ತಿದ್ದಾರೆ, ಅಕ್ಕಮಹಾದೇವಿ ಎಂಟ್ರಿ, ಸರ್ಪ್ರೈಸ್ ಎಲ್ಲರಿಗೂ.
ಹ್ಞೂ ಓಕೆ ಹ್ಞೂ ಹ್ಞೂ
ಬಂದರು ನೋಡ್ರಿ ಅಕ್ಕಮಹಾದೇವಿ ಅಂತ ಸ್ವಾಮಿಗಳು ಅವ್ರದ್ದೇ ಆದಂಥ ಶೈಲಿನಲ್ಲಿ ರೀತಿನಲ್ಲಿ ಹೇಳಿದ್ರು. ಆಮೇಲೆ ಅವರು ಒಂದಿಷ್ಟು ಮಾತಾಡ್ರಿ ಅಂದ್ರೆ ವಚನಗಳು ಹೇಳ್ಬಿಟ್ಟು ಅಕ್ಕಮಹಾದೇವಿ ಥರನೇ ಹೇಳಿದ್ರು. ಇಳಿದು ಬರುವಾಗ ಲೈನಿಗೆ ಲೈನ್ ಸರ್, ಸ್ವಾಮಿಗಳಿಗೆ ಕಾಲಿಗೆ ಬಿದ್ದಾಗ ಇವ್ರಿಗೆ ಕಾಲಿಗೆ ಬೀಳೋಕೆ ಶುರು ಮಾಡಿದ್ರು.
ಹಾಂ ಓ ಓಕೆ ಓಕೆ ಹಾಂ ಅಕ್ಕ ಮಹಾದೇವಿ ಸಿಕ್ಕಿದ್ರು.
ಸಿಕ್ತು ಪಕ್ಕ ನನಗೆ ಅಲ್ಲಿ. ಇದಕ್ಕಿಂತ ಇನ್ನೇನು ಬೇಕು ಸರ್ ಅಲ್ಲಿಗೆ?
ಅದು ಹೌದು ಹೌದು ಕರೆಕ್ಟ್.
ನಡಿಗೆ, ಉಡುಗೆ, ತೊಡುಗೆ, ಮಾತು, ಮತ್ತೊಂದು ಇನ್ನೊಂದು. ಒಂದು 2-3 ತಿಂಗಳ ಜೊತೆ ನಾನು ಕೂರ್ಸ್ಕೊಂಡ್ಬಿಟ್ಟು ಡಿಸ್ಕಸ್ ಮಾಡಿ ಅವ್ರಿಗೆ ಸ್ವಲ್ಪ ಎಲ್ಲ ಹೋಗ್ಬೇಕಲ್ಲ, ನಮ್ಮ ಸ್ಕ್ರಿಪ್ಟ್ ಹೋಗ್ಬೇಕಲ್ಲ.
ಹೌದೌದು
ಸ್ಕ್ರಿಪ್ಟ್ ನಾವು ಇದ್ರ ಥರ ಮಾಮೂಲಿ ಸಿನಿಮಾ ಥರದಲ್ಲಿ ಸ್ಪಾಟ್ನಲ್ಲೇ ಬಂದು ಕೊಡೋದು ಅಷ್ಟೇ ಮಾಡಿಲ್ಲ ನಾವು. ಸ್ವಲ್ಪ ಹೋಮ್ವರ್ಕ್ ಮಾಡಿದ್ದೀವಿ. ಹೋಮ್ವರ್ಕ್ ಮಾಡಿ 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 ಆಮೇಲೆ ಅವ್ರು ಸೆಟ್ನೆಲ್ಲ ನಾನು ಅತಿ ಹೇಳ್ಬೇಕನ್ನೋ ಥರದಲ್ಲಿ ಉಳಿಸ್ಕೊಂಡೇ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ವರ್ಕ್ಶಾಪ್ನಲ್ಲಿ ನಮ್ಮಲ್ಲಿ ಏನು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ಮತ್ತೊಂದು ಇನ್ನೊಂದು ಡಿಸ್ಕಸ್ ಆಗಿತ್ತಲ್ಲ ಸರ್, ಅವ್ರ ಮನುಷ್ಯನಲ್ಲೆಲ್ಲ ತೊಗೊಂಡ್ಬಿಟ್ಟು ಮೊದಲೇ ಸಾತ್ವಿಕತೆ ಗುಣ ಪೂರ್ತಿ ಸಾತ್ವಿಕ ಇದ್ರೆ ಬೆಳೆದೋಗ್ಬಿಡ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಹೆಂಗಾಗಿದ್ದಾರೆ ಅಂದರೆ ಬೇರೆ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಮಾಡಬೇಕು, ಅಲ್ಲಿ ಮಾಡೋಕೆ ಮಾಡ್ತಾರೆ, ಬಟ್ ನಿತ್ಯ ಜೀವನದಲ್ಲಿ ಮಹಾದೇವ ಗುಣಗಳು ತುಂಬ ತುಂಬ್ಕೊಂಡ್ಬಿಟ್ಟಿವೆ ಅವ್ರಿಗೆ.
ಓಕೆ ಓಕೆ ಎಸ್ ಅಲ್ವಾ?
ಆ ಥರ ಆಗಿದೆ, ತುಂಬ ಚೆನ್ನಾಗಾಗಿದೆ ಸರ್. ಎಲ್ಲರೂ ಒಪ್ಕೊಳ್ತಿದ್ದಾರೆ, ಮಹಾದೇವಿ ಅಂದರೆ ಮಹಾದೇವಿನೇ ಕರ್ಕೊಂಡು ಬಂದಂಗಿದೆ ಅಂತ ಕರಿತಿದ್ದಾರೆ, ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಅದು ಅಲ್ಲಿ ಸ್ವಾಮೀಜಿಗಳ ಕಾಲಿಗೆ ಬೀಳುವಾಗ ಇವರ ಕಾಲಿಗೆ ಬೀಳ್ತಾ ಅಂತ ಹೇಳಿದ್ರೆ ಅದು ಅರ್ಥ ಏನು ಅಲ್ವಾ?
100% ಎಲ್ಲ ಫುಲ್ ಸರ್, ಲೈನಿಗೆ ಲೈನ್ ನಿಂತ್ಬಿಟ್ಟು ಕಾಲಿಗೆ ನಮಸ್ಕಾರ ಮಾಡಿದ್ರು ಎಲ್ಲರೂ, ದೊಡ್ಡವ್ರು ಚಿಕ್ಕವ್ರು ಹಿರಿಯರು ಅವ್ರು ಇವ್ರು ಅನ್ನೋದು ಎಲ್ಲರೂ.
ಹ್ಞೂ
ಅವ್ರು ಹೇಳ್ತಿದ್ದಾರೆ, ನಾನು ನಟಿ, ನಾನು ಬಿಡಬೇಡಿ ಅಂತ ಹೇಳ್ತಾರೆ, ಇಲ್ಲ ನಾವು ಮಹಾದೇವಿಗೆ ಕಾಣಿಸ್ತಿದೆ ಅಂತ ದಂಡ ಪ್ರಣಾಮನೆ.
ಹ್ಞೂ <laughs> ಇದು ನಿಮಗೆ ಒಳ್ಳೆ ಇಂಟರ್ವ್ಯೂ ಇದೆ ನಿಮ್ಮದು.
ಮಹಾದೇವಿ ಆ ಪಾತ್ರಕ್ಕೆ ಆಯ್ಕೆ ಮಾಡುವ ಇಂಟರ್ವ್ಯೂ ಇದೆ, ಒಂದು ಇಂಟರ್ವ್ಯೂ ಅದು ಸೂಪರ್ ಸಕ್ಸಸ್ ಆಗಿದ್ರೆ ಅಲ್ವಾ?
ಹೌದು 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 ಹೌದು. ಆಯ್ಕೆ ಸೂಪರ್ ಆಗಿದೆ.
ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಚಿತ್ರದಲ್ಲಿ ನಟನೆಯೂ ಕೂಡ ಹಾಗೆ ಆಗಿದೆ.
ಹ್ಞೂ.
ಇನ್ನು ಉಳಿದವರು ಒಳ್ಳೊಳ್ಳೆ ನಟರೇ ಇದ್ದಾರೆ. ಸುಚೇಂದ್ರ ಪ್ರಸಾದ್ ಮಾಡಿದ್ದಾರೆ ಅಲ್ಲಮ್ಮನ ಪಾತ್ರ, ತಬ್ಲಾ ನಾಣಿ ಮಾಡಿದ್ದಾರೆ, ಮೈಸೂರು ಹೆಲನ್ ಮಾಡಿದ್ದಾರೆ, ಪಲ್ಲಕ್ಕಿ ರಾಧಾಕೃಷ್ಣ ಡೈರೆಕ್ಟ್ರು, ಅವರು ಆರ್ಟಿಸ್ಟ್ ಅಲ್ಲ ಸರ್, ಅವರು ಮಾಡಿದ್ದಾರೆ.
ಓ, ಓಕೆ. ಹಾಂ ಹಾಂ ಹಾಂ.
ಇನ್ನೂ ಅನೇಕರೆಲ್ಲ ನಮ್ಮ ಸಿನಿಮಾ ಇದ್ರದವ್ರು ಸೀನಿಯರ್ಸ್ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಇನ್ನೂ ಜಾಸ್ತಿ ಕ್ಯಾರೆಕ್ಟರ್ ಬರ್ತವೆ, ಒಂದು 30ಕ್ಕೂ ಹೆಚ್ಚು ಅಲ್ಲಿ ಇನ್ನೂರು ತರಬೇತಿ ಕೊಟ್ಬಿಟ್ಟು ಸಪೋರ್ಟಿಂಗ್ ಕ್ಯಾರೆಕ್ಟ್ರು ಮಾಡಿಸಿದ್ವಿ ನಾವು.
ಹ್ಞೂ ಹ್ಞೂ.
ಹೆಂಗೆ ಇದ್ರದಲ್ಲಿ ಗಂಗಾ ಕಾವೇರಿ ಚಿಕ್ಕ ಚಿಕ್ಕ ಪಾತ್ರ ಮಾಡಿಸಿದ್ವಲ್ಲ ಸರ್ ಅಲ್ಲಿ ನೇಟಿವಿಟಿಗೆ, ಆ ಥರದಲ್ಲಿ ನಮ್ಮ
ಹೌದು ಹೌದು. ಹ್ಞೂ ಹ್ಞೂ. ನಾನು ಅದರಲ್ಲಿ ಸೇರಿಕೊಂಡೆ. ಓಕೆ.
ಆಗಿದೆ ಸರ್. 2ನೇ ತಾರೀಕು ರಿಲೀಸ್ ಇದೆ.
ಹಾಂ.
ಹೆಚ್ಚು ಕಮ್ಮಿ ಬೆಂಗಳೂರು ಹಿಡ್ಕೊಂಡ್ಬಿಟ್ಟು ಬೆಂಗಳೂರಲ್ಲಿ ಒಂದು 8-9 ಥಿಯೇಟ್ರ್ನಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ.
ಹ್ಞೂ.
ಅಪ್ ಟು ಬೀದರ್ ತನಕ ಎಲ್ಲ ಜಿಲ್ಲೆನವರು ರಿಲೀಸ್ ಮಾಡ್ತಾಯಿದ್ದೀವಿ.
ಓಕೆ.
ನಾನು ಇಲ್ಲಿ ತನಕ ಮಾಡಿರೋ ಚಿತ್ರದಲ್ಲಿ ಅತಿ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಿದೆ.
ಓ, ಓಕೆ.
ಅಲ್ಲೇ ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಆಗ್ತಿದೆ, ತೆಲಂಗಾಣದಲ್ಲೂ ಆಗ್ತಿದೆ.
ಹ್ಞೂ
ಇನ್ನು ಕೆಲವೊಬ್ರು ಕೇಳಿದಾರಲ್ಲ, ಲಂಡನು, ಅಮೇರಿಕಾ, ದುಬೈ ಅಲ್ಲಿಗೂ ನಾವು ರಿಲೀಸ್ ಮಾಡ್ತೀವಿ. ಬಟ್ ಸ್ವಲ್ಪ ಟೈಮ್ ತೊಗೊಂಡು ಮಾಡೋಣ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ಓಕೆ ಓಕೆ. ದೊಡ್ಡ ಸಾಹಸ ಸರ್.
ತುಂಬಾ ದೊಡ್ಡ ಸಾಹಸ ಸರ್.
ಹೌದು ಹೌದು.
ಸರ್ ಅಲ್ಲಿ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಎಲ್ಲಿ ಯಾವುದು ನಮ್ಮ ಶ್ರೀಶೈಲನಿಂದ ಅಲ್ಲಿ ಪರ್ಟಿಕ್ಯುಲರ್ ಟೈಮಿಗೆ ಮಾತ್ರ ದೋಣಿಗಳನ್ನ ಆನ್ ಮಾಡ್ತಾರೆ.
ಲೊಕೇಶನ್. ಹಾಂ. ಓಕೆ.
ದೋಣಿನೇ ಹೋಗ್ಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಅಲ್ಲಿಂದ ಒಂದು 18 ಕಿಲೋಮೀಟ್ರ್ ಇದೆ ಸರ್.
ಹ್ಞೂ
ಶ್ರೀಶೈಲನ 18 ಕಿಲೋಮೀಟ್ರ್ ದೋಣಿನಲ್ಲೇ ಹೋಗ್ಬೇಕು, ದೋಣಿನಲ್ಲಿ ಅಕ್ಕ ಮಹಾದೇವಿ ಗವಿಗೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಮತ್ತೆ ಹತ್ಬಿಟ್ಟು ಬೆಟ್ಟ ಗುಡ್ಡ ನದಿ ಕಣಿವೆ ನೀವು ನೋಡಿದ್ರಲ್ಲ ಹಿಮಾಲಯ, ಅದೇ ಥರನೇ ಅನ್ಕೊಳ್ಳಿ ಇದನ್ನು.
ಹ್ಞೂ ಹ್ಞೂ. ಓಹೋ,
ಹಾಂ, ಅಲ್ಲಿ ಹೋಗ್ಬಿಟ್ಟು ಶೂಟಿಂಗ್ ಮಾಡ್ಬೇಕಂದ್ರೆ ಅಲ್ಲಿ ಕರೆಂಟ್ ಇರಲ್ಲ, ಏನೂ ಇರಲ್ಲ, ಎಲ್ಲವೂ ನಮ್ಮ ಬ್ಯಾಟ್ರಿ ಮತ್ತೊಂದು ಇನ್ನೊಂದು ಎಲ್ಲ ಪಕ್ಕ ಮಾಡ್ಕೊಂಡು ಹೋಗ್ಬೇಕು. 4 ಗಂಟೆ ಅಷ್ಟರಲ್ಲಿ ವಾಪಸ್ ಬರ್ಬೇಕು ಅಲ್ಲಿಂದ. 4 ಗಂಟೆ ತನಕನೇ ಶೂಟಿಂಗ್. ಅದ ಮೇಲೆ ಆದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೋಡಿ ಅಲ್ಲಿ ಬಿಡಲ್ಲ.
ಬಿಡಲ್ಲ.
ಕತ್ಲಾಗ್ತದೆ ಹಾಗೆಲ್ಲ ವೈಲ್ಡ್ ಅನಿಮಲ್ಸು ಬರ್ತವೆ, ಅಟ್ಯಾಕ್ ಮಾಡ್ತವೆ ಅಂದ್ಬಿಟ್ಟು ಬಿಡಲ್ಲ.
ಹಾಂ ಹಾಂ. Okay okay.
ಅವರೆಲ್ಲ ಇರ್ತಾವಲ್ಲ ಸರ್ ಬಂದಕ್ಕೂ ಮತ್ತೊಂದು ಇನ್ನೊಂದು ಅವ್ರದ್ದೊಂದು ಇದರಲ್ಲೇ ಸೆಕ್ಯೂರಿಟಿಲೆಲ್ಲ ಶೂಟಿಂಗ್ ಮಾಡಿದೆ ಅಲ್ಲಿ.
ಹೌದು ಹೌದು. ಗುಡ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ. ಅಲ್ಲಿ ಗಂಗಾ ಕಾವೇರಿದು ಒಂದು ಎಕ್ಸ್ಪೀರಿಯನ್ಸ್, ಇದು ಬೇರೆ ಒಂದು ಎಕ್ಸ್ಪೀರಿಯನ್ಸ್ ಆಲ್ಮೋಸ್ಟ್.
ಹಾಂ, ಗಂಗಾ ಕಾವೇರಿನಲ್ಲಿ ಗಂಗಾ ನದಿ ಹುಟ್ಟ ಜಾಗದಲ್ಲೇ ಮಾಡಿದ್ವಲ್ಲ ಸರ್, ಗಂಗೋತ್ರಿನಲ್ಲಿ ಎಂಥ ಅದ್ಭುತವಾದ ಜಾಗ.
ಗಂಗೋತ್ರಿ ಸಹ ನನಗೆ ಅದು ಆ್ಯಕ್ಚುಲಿ ಗೊತ್ತಿರಲಿಲ್ಲ.
ಹಾಂ
ಈಗ ಇದೇ ಗಂಗೋತ್ರಿ ಅಂತ ಗೊತ್ತಿರಲಿಲ್ಲ.
ಹಾಂ
ಬೆಲ್ಲ ಗಂಗೆ ಅಂತ ಹೇಳಿದಾಗ ನೀರಿಗೆ ಬೆರಳಾಕಿ ನೋಡಿದೆ, ಬೆರಳು ಹಿಂಗೆ ಆಗೋಯ್ತು.
ಹಾಂ, <laughs> ಹೌದೌದು.
ಅಷ್ಟು ಇದು ಐಸ್ ಅದು
ಬಿಸಿ ನೀರು ಮುಟ್ಬೋದು, ಆ ತಣ್ಣೀರು ಮುಟ್ಟಕ್ಕಾಗಲ್ಲ, ಅಷ್ಟು ಬರ್ನಿಂಗ್ ಸೆನ್ಸೇಷನ್ ಅಂತಾರೆ.
ಆಗಲ್ಲ. ಅಷ್ಟು ಅಷ್ಟು ಅಂಥ ಜಾಗಕ್ಕೆಲ್ಲ ನಮ್ಮನ್ನು ಕರ್ಕೊಂಡೋಗಿ ಅದು ಏನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ,
ಆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಇಲ್ಲ.
ಸಾಧ್ಯ ಇಲ್ಲ ಸರ್, ಸಾಧ್ಯ ಇಲ್ಲ ಸರ್. ಅದು ಮನಸ್ಸುಗಳ ಮಾತು ಮೊದಲ ಸಿನಿಮಾಗೆ ಒಂದು ಡುಯೆಟ್ ಸಾಂಗ್ ಮಾಡೋಣ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದು.
ಹಾಂ. ಓ, ಓಕೆ ಓಕೆ.
ಡುಯೆಟ್ ಸಾಂಗ್ ನಾನು ವೇಣೂರು ಹೋಗಿದ್ದ ಫಸ್ಟ್ ಟೈಮ್.
ಹಾಂ ಹಾಂ ಹಾಂ.
ಅದೇನೋ ಸಿನಿಮಾ ಎವರೇಜ್ ಅನ್ನಿಸ್ತು, ಅಷ್ಟಕ್ಕಷ್ಟೇ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಸಾಂಗ್ಗಳು ಮಾಡೋಣ ಅಂದ್ಬಿಟ್ಟು ಅಲ್ಲಿಗೆ ನಾವು ಲೊಕೇಶನ್ ನೋಡೋಕಂತ ಹೋಗಿದ್ದು.
ಹ್ಞೂ
ಆ ಲೊಕೇಶನ್ ನೋಡಿ ಬಂದಮೇಲೆ ಏನಾಯಿತು, ಸ್ವಲ್ಪ ಒಳ್ಳೆಯದು ಇದು ಅನ್ನಿಸ್ತು. ಕೆಲವೊಬ್ಬರೆಲ್ಲ ಪರಿಚಯ ಅದಾರಲ್ಲ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ನಾನು ಒಬ್ಬನೇ ಹೋದೆ, ಅವ್ರ ಜೊತೆ ಮಿಂಗಲ್ ಆಗಿಬಿಟ್ಟು ಒಂದು 15-20 ದಿವಸ ಉಳಿದೆ.
ಹ್ಞೂ ಹ್ಞೂ
15-20 ದಿವಸ ಸುಳ್ದು ಏನು ಮಾಡಿದೆ, ಕಥೆಯಲ್ಲೇ ತಯಾರು ಮಾಡಿದೆ ನಾನು ಗಂಗಾ ಕಾವೇರಿ ಅಂತ.
ಓಕೆ ಓಕೆ ಹ್ಞೂ
ಈಗ ನಮ್ಮಂಥ ಒಂದು ಯಂಗ್ ಹುಡುಗ
ಹ್ಞೂ
ಕರ್ನಾಟಕದಿಂದ, ಸೌತ್ ಕರ್ನಾಟಕದಿಂದ ಇಲ್ಲಿ ಇದಕ್ಕೆ ಹಿಮಾಲಯಕ್ಕೆ ಬಂದಿದ್ರೆ ಅವ್ನ ಫೀಲಿಂಗ್ ಏನಿರುತ್ತೆ, ಅದು ಹಿಮಾಲಯ ನೋಡ್ತಾ ಇದ್ದಂಗೆನೆ ಅಲ್ಲೊಂದು ಅಂದದ ಚಂದದ ಒಂದು ಹುಡುಗಿ ಸಿಕ್ಕಿದ್ರೆ ಅವ್ನು ಹೆಂಗಾಗ್ತಾನೆ, ಅವ್ನು ಸಿಗ್ಬೇಕಾದ್ರೆ ಏನೊಂದು ರೀಸನ್ ಬೇಕಲ್ಲ, ಅದರಿಂದ ಅವನ ಮೇಲೆ ಮೌಂಟೇನ್ ಬೆಟ್ಟದಿಂದ ಕೆಳಗಡೆ ಬೀಳ್ತಾನೆ.
ಹ್ಞೂ ಹೌದು. ಕೆಳಗೆ ಬೀಳೋದು.
ಬಿದ್ದ ಮೇಲೆ ಇನ್ಯಾರು ಅದನ್ನ ನರ್ಸಿಂಗು ನಮ್ಮ Ganapati sir, Ganapati sir, Ganapati sir treatment, ಮಗಳು ಮುಂದೆ ಸದ್ರ, ಅದಾದಮೇಲೆ ಊರಿನ ಹಿರಿಯರು ಗಣೇಶ್ ಕಾಸರಗೋಡು ಸರು ಎಲ್ಲರೂ ಒಪ್ತಾರೆ ಮದುವೆ ಮಾಡೋಕ್ಕೆ.
ಹ್ಞೂ ಹ್ಞೂ ವಿಲನ್ಗಳ Ganapati treatment. ಹಾಂ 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 ಹಾಂ
ಆದರೆ ಇಲ್ಲಿ ಆಲ್ರೆಡಿ ಒಂದು ಎಂಗೇಜ್ಮೆಂಟ್ ಆಗಿದ್ದರು,
ಅಲ್ಲಿ ಅದರಲ್ಲೂ ಅನಂತ್ ನಾಗ್ ದೊಡ್ಡ ದೊಡ್ಡ ಸ್ಟಾರನ್ನೆಲ್ಲ ಕರ್ಕೊಂಡು.
ಸ್ಟಾರ್ ಇದ್ರು ಸರ್. ಅನಂತ್ನಾಗ್ ಸರ್ಗೆ ಅದು ಬರಬೇಕಾದ್ರೆ ನಾವು ಮಾಡೋ ಪಿಕ್ಚರ್ಗಳು ಅದಕ್ಕೆ ಒಂಥರ ಬೆನ್ನೆಲುಬು ಆಗ್ತವೆ ಅನ್ನೋದು ಕಾರಣ ಆವಾಗ ಅನಂತ್ನಾಗ್ ಸರ್ ಅದ್ರಲ್ಲಿ ಆ್ಯಕ್ಟಿಂಗ್ ಮಾಡಿದ್ದು. ನಮ್ಮ ಮ್ಯಾನೇಜರ್ ಮುಖಾಂತರ ಕಳಿಸ್ದೆ, ಕೆಲವೊಬ್ಬರು ಪತ್ರಕರ್ತರ ಮುಖಾಂತರ ಕಳಿಸ್ದೆ, ಅವ್ರು ಒಪ್ಪಲಿಲ್ಲ, ಮಾತಾಡಲಿಲ್ಲ. ನಾನೇ ಹೋಗ್ಬಿಟ್ಟೆ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಗಾಯತ್ರಿ ಮೇಡಮ್ ಅವ್ರಿಗೆ ಕೇಳಿದೆ, ಕೇಳಿದ್ರೆ ಅವ್ರು ಹೇಳಿದ್ರು ಇಲ್ಲ ಅವರು ಬ್ಯುಸಿ ಇದ್ದಾರೆ. ಅವಾಗೆಲ್ಲ ಭಟ್ರದ್ದು ಇದು ಯುಗ ಅಲ್ಲ ಸರ್, ಅವಾಗ
ಹೌದು. ಹ್ಞೂ ಯೋಗರಾಜ್ ಭಟ್ರ ಮುಂಗಾರು ಮಳೆ.
ಮುಂಗಾರು ಮಳೆ ಸಕ್ಸಸ್ ಆದಮೇಲೆ ತುಂಬ ಬೇಡಿಕೆ ಇತ್ತು, ದುಡ್ಡು ಅಷ್ಟೇ ಇತ್ತು, ತುಂಬ ಡಿಮ್ಯಾಂಡ್ ಮೇಲೆ ಪೋಷಕ ನಟರಿಗೆ ಅತಿ ಹೆಚ್ಚು ಪೇಮೆಂಟ್ ಸ್ಟಾರ್ಟ್ ಆಗಿದ್ದು ಅನಂತ್ನಾಗ್ ಸರ್ದವಾಗ.
ಹ್ಞೂ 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 ಅನಂತ್ ನಾಗ್ನದ.
ಆಮೇಲೆ ನಾನು ಹೋದ್ಮೇಲೆ ಅವ್ರದ್ದು ವರ್ಷನ್ ಸರ್ ಅವ್ರು ಹೇಳಿದ್ರು, ಅವ್ರು ಮರಾಠಿನಲ್ಲಿ ಮಾತಾಡ್ತಾರೆ, ಪಂಜಾಬಿಯಲ್ಲಿ ಮೇಡಮ್ ಅವರು ಸರ್ ಮರಾಠಿನಲ್ಲಿ ಮಾತಾಡೋದು, ಫೋನಲ್ಲಿನೂ ಮಾತಾಡ್ಕೊಂಡ್ರು. ಇವ್ರು ಮಾಡೋಕ್ಕಾಗಲ್ಲ ಅದು ಹೇಳಿದ್ರು. ಯಾರು ಅಂದ್ರೆ ಅಂಬೇಡ್ಕರ್ ಸಿನಿಮಾ ಪ್ರೊಡ್ಯೂಸರು ವಿಷ್ಣುಕಾಂತ್ ಬಂದವ್ರೆ ಅಂತ. ಬಟ್ ಅವರು ನಾನು ಅವ್ರ ಜೊತೆ ಮಾತಾಡಿದ್ದು ಎಲ್ಲೋ ಅಲ್ಲಿ ಇಲ್ಲಿ ಮಾತಾಡಿರ್ತೀನಿ ಲೆಕ್ಕಕ್ಕಿಲ್ಲ, ಅವ್ರು ನೆನ್ಪಿಟ್ಕೊಂಡಿದ್ರು. ನಾನು ಮಾಡ್ತೀನಿ ಅಂತ ಹೇಳಿದ್ರು, ಅವರು
ಹ್ಞೂ ಹ್ಞೂ
ಮಾಡ್ತೀನಿ ಅಂತ ಹೇಳಿದ್ರು ಸರ್ ಕ್ಯಾರೆಕ್ಟ್ರು.
ತುಂಬ ತುಂಬ ಕಷ್ಟ ಸರ್ ಅದು. ಅದು ಹೆಂಗೆ ಒಪ್ಪಿಸ್ಕೊಂಡ್ಬಿಟ್ರೆ ಅಂತ ನನ್ನ ಅರ್ಥನೇ ಆಗಿಲ್ಲ.
ಆಮೇಲೆ 15 ದಿವಸ ಅವ್ರ ಜೊತೆಗೆ ಇದ್ದಿದ್ದು ನೋಡಿದ್ರೆ ಸರ್ ಅವರಿಗೆ ಗೊತ್ತಿಲ್ಲದಿರೋ ವಿಷಯನೇ ಇಲ್ಲ, ಅಷ್ಟು ಅಧ್ಯಯನ ಇದೆ ಅವರಿಗೆ.
ಹಾಂ ಓಕೆ.
ನಮ್ಮ ಶರಣರದ ವಚನದ ಬಗ್ಗೆ ಜೆ.ಎಸ್. ಪಟೇಲ್ರದ್ದು ಅವ್ರದ್ದು ಒಡನಾಟ ಭಾಳ ಚೆನ್ನಾಗಿತ್ತಂತೆ, ಅದು ಚೆನ್ನಾಗಿ ಹೇಳೋರು.
ಹೌದು ಹೌದು ಹೌದು.
ಮರಾಠಿದ ಬಗ್ಗೆ ಹೇಳೋರು, ಮರಾಠಿದು ದೊಡ್ಡ ದೊಡ್ಡ ಸಾಹಿತ್ಯದ ಬಗ್ಗೆ ಹೇಳೋರು, ರಾಜಕೀಯ ಅದು ಇವ್ದು ಮಂತ್ರಿ ಆಗಿದ್ರಲ್ಲ ಸರ್ ರಾಮಕೃಷ್ಣ ಹೆಗಡೆ ಟೈಮಿಗೆ ನಮ್ಮ ಬೀದರ್ಗೆಲ್ಲ ಬಂದು ಎಲೆಕ್ಷನ್ ಪ್ರಚಾರ ಬರ್ತಿದ್ರು ಶಂಕರ್ನಾಗ್ ಸರ್ ಅವರು.
ಹ್ಞೂ ಹ್ಞೂ ಹೌದು
ಹಾಗೆ ಅವ್ರಿಗೆ ಒಳ್ಳೆಯ ನಾಲೆಡ್ಜ್ ಇತ್ತು. ನಮಗೆ ಏನಾಯಿತು ಅಂದ್ರೆ ಅಲ್ಲಿಗೆ ದಿನ ಒಂದೊಂದು ಪುಸ್ತಕ ಓದಿದಂಗೆ ಆಗ್ತಿತ್ತು.
ಅಲ್ವಾ?
ಊಟಕ್ಕೆ ಕೂತ್ಕೊಳ್ತಿದ್ದೀವಿ, ಎಲ್ಲ ಹಳಬರು ನಮ್ಮ ಏಜ್ನವರು ನಿಮ್ಮ ಏಜ್ನವರು ಎಲ್ಲ ಅವ್ರನ್ನ ಕರೆಯೋರು, ಬನ್ನಿ ನಮ್ಮ ಮನೆಗೆ ಅಂತ.
ಪ್ರತಿಯೊಬ್ಬ ಹಾಂ ಹಾಂ ಹ್ಞೂ
ಏನಿದೆ ಅಂದರೆ ಹೇಳೋರು ಅವ್ರು, ಅವ್ರ ಸ್ಟೈಲ್ ಇರುತ್ತಲ್ಲ ಇದು ಊಟ ಅಲ್ಲಿಂದು ಡ್ರಿಂಕ್ಸು ಮತ್ತೊಂದು ಏನಂದೆಲ್ಲ ಮಾತಾಡೋರು.
ಹೌದಾ? ಹ್ಞೂ
ಅವರೆಲ್ಲ ಶೋಕೇಸ್ನಲ್ಲಿ ತೋರಿಸ್ತಿದ್ರು ಡ್ರಿಂಕ್ಸ್, ಇದೆಲ್ಲ ನೋಡಿ ಇಷ್ಟು ವರ್ಷ ಅದು ಇಷ್ಟು ವರ್ಷ ಅದು ಅಂತ. ಅವ್ರು ಕಾಮಿಡಿ ಮಾಡೋರು, ಇದೆಲ್ಲ ನಮಗಾಗಿ ಕೊಡುವುದಕ್ಕಾಗಿ ನಾ ಅಂತಿದ್ರು. ಇಲ್ಲ ಸರ್, ಅದು ಶೋಕೇಸ್ನಲ್ಲಿ
ಶೋಕೇಸ್. ಓ ಹಾಗೆ ಶೋಕೇಸ್. ಹಾಂ ಹಾಂ ಕೊಡೋದು.
ಶೋಕೇಸ್ನಲ್ಲಿ ಅದು ಕೊಡೋದಿಲ್ಲ ಅಂತ ಕಣ್ಣು ಹೊಡೆದು ನಗೋರು.
ಹಾಂ
ಆಚೆ ಬಂದು ಹೇಳೋರು, ಬಡ್ಡಿ ಮಕ್ಕಳು ಶೋಕೇಸಲ್ಲಿ ಇಡೋದನ್ನ ನಮ್ಮ ಕರ್ಕೊಂಡು ತೋರಿಸ್ಬೇಕಾ ಅಂತ.
ಹೌದು.
ತಮಾಷೆಯಾಗಿ ಮಾತಾಡೋದು. ಎಸ್ ಎಸ್ ಎಸ್, ಇದು ಅಕ್ಕ ಮಹಾದೇವಿ.
ತುಂಬ ತಮಾಷೆ. ಹಾಗೆ ಹಾಗೆ ಕೊನೆಗೆ ಮುಗೀತು ಎಲ್ಲ ಶೂಟಿಂಗ್ ಎಲ್ಲ ಆದಮೇಲೆ ನನಗಿದೊಂದು ಒಳ್ಳೆ ಜರ್ನಿ ಅಂತ ಹೇಳಿದ್ರು ಅವರು.
ಹ್ಞೂ ಹಾಂ
ಆ ಪೀರಿಯಡ್ನಲ್ಲಿ ಅವರು ಯಾರಿಗೂ ಸಂದರ್ಶನ ಕೊಡ್ತಿರ್ಲಿಲ್ಲ.
ಕೊಡ್ತಿರ್ಲಿಲ್ಲ. ಹಾಂ ಹ್ಞೂ
ಅದರ ಸಂದರ್ಶನದಲ್ಲಿ ಹೇಳಿದ್ರು, ವಿಷ್ಣುಕಾಂತ್ ಹೊಸಬ್ರು ಇದ್ರು ಕೂಡ ಅಂಬೇಡ್ಕರ್ ಸಿನಿಮಾ ಮಾಡಿರೋದ್ರಿಂದ ನಾನು ಇದು ಸಿನಿಮಾಗೆ ಒಪ್ಕೊಂಡು ಬಂದಿದ್ದೆ.
ಹ್ಞೂ
ಆದ್ರೆ ಅವ್ರ ಜೊತೆಗೆ ನಾವು ಕೆಲಸ ಮಾಡ್ತಾ ಇರುವಾಗ ನಮ್ಗೆ ಅದೊಂದು ಪಿಕ್ನಿಕ್ ಅನ್ಸ್ಬಿಡ್ತು ಅಂತ ಒಳ್ಳೊಳ್ಳೆ ಜಾಗನೆಲ್ಲ ಶೂಟಿಂಗು ಮಾಡಿರೋದ್ರಿಂದ ದಿನನಿತ್ಯ ನಾವು ಒಂದೊಂದು ಹೊಸ ಥರದ ಪಿಕ್ನಿಕ್ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಮಾತಾಡಿದರು. ಇಲ್ಲಾಂದ್ರೆ ನಾನು ಬೇರೆಯವರು ಕೆಲವೊಬ್ರು ಡೈರೆಕ್ಟ್ರ್ ಹೇಳಿದರು, ಶೂಟಿಂಗ್ನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಬ್ಯಾಗು ಹಿಡಿ ಸೀದಾ
ಹ್ಞೂ ಅಷ್ಟೇ, ನಡಿ ಸೀದಾ ನಡಿ.
ಸೀದಾ ರೆಡಿ. ಆಮೇಲೆ ನಮ್ಮ ವೇಣುನ ಹೇಳಿದ್ರು, ಬೇರೆಯವ್ರು ಹೇಳಿದ್ರು ಸರ್, ಅವಾಗ ಅವ್ರಿಗೆ ಡೈರೆಕ್ಷನ್ ಮಾಡಕತ್ತಿದ್ದೇನೆ ರೀ ನೀವು ಅಂತ.
ಹಾಂ ಹಾಂ.
ಬಟ್ 15 ಡೇಸ್ ನಮ್ಮ ಜೊತೆಗಿದ್ರು. ಯಾವತ್ತೂ ಏನು ಅಪ್ಪಿ ತಪ್ಪಿನೂ ಒಂದು ಮಾತನ್ನು ನೀನು ಹಾಗಯ್ಯ ಹೀಗೆ ಏನಾದರೂ ನಡೀತಿತ್ತು. ಆದ್ರೆ ಡೈರೆಕ್ಟ್ರೇ ಡೈರೆಕ್ಟ್ರೇ ಅಂತಿದ್ರು.
ನಿಮ್ಮ ಫಿಲ್ಮ್ ಜರ್ನಿ ಭಾರಿ ಇಂಟ್ರೆಸ್ಟಿಂಗ್ ಅಲ್ವಾ?
ಹೌದು ಸರ್, ತುಂಬ
ಅಲ್ಲಿ ಮನಸ್ಸುಗಳ ಮಾತು ಮಧುರದಿಂದ ಹಿಡಿದು ಈಗ ಅಕ್ಕ ಮಹಾದೇವಿವರೆಗೆ, ಅಂಬೇಡ್ಕರಿಂದ ಹಿಡಿದು ಫಸ್ಟ್.
ಹೌದು. ಅಂಬೇಡ್ಕರಿಂದ ಹಿಡಿದು ಅಂಬೇಡ್ಕರ್
ಹಾಂ
ಅವರು ಇಂಟರ್ನ್ಯಾಷನಲ್ ಹೀರೋ ಅಲ್ಲ ಸರ್.
ಹೌದು.
ಸಿನಿಮಾ ಮಾಡೋಕೆ ನೀನು ಹೆಂಗೆ ಮಾಡ್ತೀನಿ ಅಂತ ಯಾರೋ ಪ್ರಶ್ನೆ ಮಾಡ್ತಿದ್ರು.
ಹಾಂ ಹಾಂ
ತಾವೂ ಕೇಳಿದ್ರಿ, ಇಲ್ಲಿ ಒಂದು ಹೋಟ್ಲಲ್ಲಿ ಕೊಡ್ತಿದ್ವಿ ನಾವು ನೀವು ಅವಾಗ the club.
ಹಾಂ ಹಾಂ ಹಾಂ
ವಿಷ್ಣುಕಾಂತ್ ನೀವು ತಿಳಿದು ಮಾಡ್ತಿದ್ದೀರಾ ಏನು, ಏನೋ ಹೆಚ್ಚು ಕಮ್ಮಿ ಆಗಿಬಿಟ್ರೆ ನೀವು ಭಯ ಅಲ್ವಾ ಅಂತ ಕೇಳಿದ್ರಿ ಹಿಂಗೇನೆ.
ಎಸ್.
ಏನಿಲ್ಲ ಸರ್ ಭಯ, ಅಧ್ಯಯನ ಮಾಡಿದ್ದೀನಿ ಮಾಡ್ತೀನಿ ಅಂದೆ. ಅಂಬೇಡ್ಕರ್ ಫ್ಯಾಮ್ಲಿ ಜೊತೆಗೂ ಸಂಪರ್ಕದಲ್ಲಿದ್ದೆ.
ಈ ಲೈಫನ್ನು ದಾಖಲಿಸಬೇಕು ಅಂತ ಅನಿಸಿಲ್ವ ನಿಮಗೆ?
ನನಗೆ ಎಲ್ಲಕ್ಕಿಂತ ದಾಖಲೆ ಇದು ಅಕ್ಕಮಹಾದೇವಿ ಅನ್ನಿಸ್ತದೆ. ಯಾಕಂದ್ರೆ ಇದು ಈ ಅಕ್ಕಮಹಾದೇವಿ ಹೆಂಗಿದೆ ಅಂದ್ರೆ ಸರ್, ಅಲ್ಲಿಗೆ ಒಂದು ಇದರಲ್ಲಿ ತುಂಬ ತುಂಬ ಡೆಪ್ತ್ ಇದೆ, ಕತೆ ತುಂಬ ಡೆಪ್ತ್ ಇದೆ, ಒಂದು ಸಂಪ್ರದಾಯ ಇದೆ, ಹೋರಾಟ ಇದೆ.
ಹೌದಾ? ಹಾಂ ಹ್ಞೂ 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 ಹ್ಞೂ
ಬಟ್ ಈ ಹೋರಾಟ ಇದ್ರೂ ಅದು ಮಹಿಳೆಯರನ್ನ ಅವ್ರದ್ದು ನೋಡಿ ಕಲಿಬೇಕು ಅನ್ನೋ ಥರದಲ್ಲಿದೆ.
ಹ್ಞೂ ಹ್ಞೂ
ಮತ್ತು ಅವ್ರು ಕ್ರಾಂತಿ ಮಾಡಿದ್ರು, ಹೆಂಗೆ ಕ್ರಾಂತಿ ಮಾಡಿದ್ದಾರೆ ಅಂದರೆ ತನ್ನ ಪ್ರೊಟೆಕ್ಷನು ಮತ್ತು ಶಿವನ ಒಲಿಸೋಕ್ಕೆ ಯಾವ ಥರ ಕ್ರಾಂತಿ ಮಾಡಬೇಕು ಹಾಗೆ ಮಾಡಿದ್ದಾರೆ.
ಹ್ಞೂ ಓಕೆ. ಹಾಂ
ಜಪ ತಪ ಧ್ಯಾನ ಚನ್ನಮಲ್ಲಿಕಾರ್ಜುನ ಅವ್ರ ಅಂಕಿತ ನಾಮ ಇಟ್ಕೊಂಡ್ಬಿಟ್ಟು ಹುಟ್ಟಿನಿಂದ ಕೊನೆಯವರೆಗೂ ಯಾರ್ಯಾರೋ ಪ್ರಯತ್ನ ಮಾಡ್ತಾರೆ ಸರ್.
ಹ್ಞೂ
ಅತಿ ಚಂದುಳ್ಳ ಚೆಲುವೆ, ತುಂಬ ತುಂಬ ಸುಂದರವಾಗಿರೋ ಅಕ್ಕಮಹಾದೇವಿ.
ಹ್ಞೂ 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 ಹ್ಞೂ
ಎಲ್ಲರ ಕಣ್ಣು ಅವ್ರ ಮನೆ ಮೇಲೇನೆ. ನೆಂಟರಿಷ್ಟ್ರ ಕಣ್ಣು ಮಾದೇವಿ ತುಂಬ ಚೆನ್ನಾಗಿದ್ದಾಳೆ ಅಂದ್ಬಿಟ್ಟು ಮದುವೆ ಆಗ ಕೇಳೋರು, ಪ್ರೀತಿ ಮಾಡೋರು.
ಹ್ಞೂ
ಕೊನೆಗೆ ಮಹಾರಾಜ ಮದುವೆನೇ ಆಗಲ್ಲ ಅಂದ್ಬಿಟ್ಟು ಅವನು ಪ್ರಜೆಗಳ ಜೊತೆಗೆ ನಾನು ನನ್ನ ಕಾರ್ಯನೇ ಪ್ರಜೆಗಳ ಹಿತಕ್ಕಾಗಿ ಅಂದ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ಆದ್ರೆ ಆ ಮಹಾರಾಜನ ಒಂದು ಮನಸ್ಸೊತ್ತು ಒಂದು ದಿವಸ ಒಯ್ಯಾಳಿ ಅಂದ್ರೆ ಮೆರವಣಿಗೆಗೆ ಒಯ್ಯಾಳಿ ಅಂತ ಕರೀತಾರೆ.
ಓಕೆ.
ಹೋಗ್ತಾ ಇರುವಾಗ ಮಾದೇವಿ ನೋಡಿಬಿಟ್ಟು ಮನಸ್ಸು ಸೋತು ಬಿಟ್ಟು ಪ್ರೀತಿಸ್ತಾನೆ, ಕೇಳ್ತಾನೆ, ಅವ್ನ ಮಂತ್ರಿ ಮುಖಾಂತರ ಕೇಳಿಸ್ತಾನೆ.
ಹ್ಞೂ
ಆದ್ರೆ ಒಪ್ಪಲ್ಲ ಅವರು ಶಿವಭಕ್ತರು. ಒಪ್ಪದೇ ಇರುವಾಗ ಕೊನೆಗೆ ಬಂಧಿಸ್ತಾರೆ, ತಂದೆ ತಾಯಿ ಬಂಧಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಬಂಧಿಸಿದಾಗನೂ ಮಾದೇವಿ ಒಪ್ಪಲ್ಲ. ಆದ್ರೆ ಗುರುಗಳದೊಂದು ಆದೇಶ ಇರ್ತದೆ, ನಿನ್ನ ತಂದೆ ತಾಯಿ ಬಂಧನದಲ್ಲಿಟ್ಟು ನೀನು ಬದುಕೋದಕ್ಕಿಂತ ಮಹಾರಾಜಂದು ಮನಸ್ಥಿತಿ ವೀಕ್ ಆಗಿರೋದ್ರಿಂದ ನೀನು ಗೆದ್ದು ಬರ್ತಿ ಮಗಳೇ ಹೋಗಂದ್ಬಿಟ್ಟು ಉಪದೇಶ ಮಾಡಿ ಕಳಿಸ್ತಾರೆ.
ಹ್ಞೂ
ಅಂತ ಒಂದು ಸಾತ್ವಿಕ ಗುಣದ ಮಹಾದೇವಿ ಗೆಲ್ತಾಳೆ. ಮಹಾರಾಜ ಸೋಲ್ತಾನೆ, ಶರಣಾಗ್ತಾನೆ. ತಂದು ಗುರಿ ಏನಿತ್ತು ಕಲ್ಯಾಣ ಕಡೆಗೆ ಹೋಗ್ತಾಳೆ. ಅಲ್ಲಿಂದ ಮುಂದೆ ಶ್ರೀಶೈಲನಲ್ಲಿ ಹೋಗ್ಬಿಟ್ಟು ಐಕ್ಯ ಆಗ್ತಾರೆ, ಲಿಂಗೈಕ್ಯ. ಆ ಐಕ್ಯ ಆಗೋ ಕೂಡ ಅವನು ತುಂಬ ನಮ್ಮಲ್ಲಿ ಸರ್ ಸೀನ್ ಹೆಂಗೆ ಮಾಡಿದ್ದೀವಿ ಅಂದರೆ ಅದು ನೋಡ್ತಾ ಇದ್ದಿದ್ರೆ ಭಕ್ತಿನಲ್ಲಿ ನಿಮ್ಗೆ ಕಣ್ಣೀರು ಬರುತ್ತೆ. ನೋಡ್ತಾ ಇದ್ದಾಗ ಭಕ್ತಿನಲ್ಲಿ ಕಣ್ಣೀರು ಅಂತ ಬರಬೇಕಾದ್ರೆ ಅದು ಯಾಕಂದ್ರೆ ಕೆಲವೊಬ್ರು ನೋಡಿರೋ ಹೇಳ್ತಾರೆ, ಸೆನ್ಸಾರ್ನವ್ರು ಇರ್ಬೋದು, ಬೇರೆ ಇರ್ಬೋದು, ಎಲ್ಲರೂ ಒಂಥರ ಅವ್ರು ಮಾತಾಡಿದ ಮೇಲೆ ನಮ್ಗೆ ಗೊತ್ತಾಗಿದೆ ನಾವು ಮಾಡಿದ ಸಿನಿಮಾ ಪರವಾಗಿಲ್ಲ, ಸಾರ್ಥಕ ಆಗುತ್ತಾ ಅದರ ಇದು ದುಡ್ಡು ಬರೋದು ಇದು ಮಾಡೋದು ಆಮೇಲೆ.
ಓಕೆ, ಹಾಂ,
ನಾನು ಯಾರ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ನಾನು ಯಾರ ಜೊತೆಗೆ ಸಾಲಗಾರನಿಲ್ಲ. ನಾನು ಸಂಪಾದನೆ ಮಾಡಿದ್ರಲ್ಲಿ ಸಿನಿಮಾ ಮಾಡಿದ್ದೀನಿ, ಅದ್ಭುತವಾದ ಸಿನಿಮಾ ಮಾಡಿದ್ದೀನಿ. ಈ ಕಟ್ಟಡ, ಇದು ಜಮೀನು, ಇದು ಲ್ಯಾಂಡು ಎಲ್ಲ ನಂದಂತ ಏನು ತೋರಿಸ್ಕೊಳ್ತಾರೋ ಹಾಗೆ ನನಗೆ ಈ ಸಿನಿಮಾ ತೋರಿಸ್ಕೊಳ್ಳೋಂಗೆ ಒಂದು ಹೆಮ್ಮೆ ಇದೆ ಸರ್, ಹೆಮ್ಮೆ ಇದೆ.
ಎಸ್,
ಎಲ್ಲಿ ನೋಡಿಲ್ಲ ಅಂದ್ರೂ ಗೂಗಲಲ್ಲಿ ನೋಡೇ ನೋಡ್ತಾರಲ್ವ.
ಹೌದು,
ನಾವು ಹೊರಟೋದ್ರೂ ನೂರಾರು ವರ್ಷ, ಎಷ್ಟು ವರ್ಷನೂ ಅದು ಇರುತ್ತೆ. ಇದು ಮಾಧ್ಯಮ ಇರೋ ತನಕ ಇರುತ್ತೆ. ಈ ಮಾಧ್ಯಮ ಏನಾದರೂ ಮತ್ತೆ ಚೇಂಜ್ ಆದರೆ ಅದು ಹೇಳಲಿಕ್ಕಾಗಲ್ಲ.
ಹೇಳ್ಕಾಗಲ್ಲ.
ಬಟ್ ಅಲ್ಲಿವರೆಗೆ ನಾನು ಮಾಡಿದ ಸಿನಿಮಾ ಇರುತ್ತೆ ಅನ್ನೋದು ನಾನು ಒಂದು ಹೆಮ್ಮೆ ಮತ್ತು ಕಾನ್ಫಿಡೆನ್ಸ್ ಸರ್.
ಇದು ಡೈಲಾಗ್ ಭಾಳ ಚೆನ್ನಾಗಿದೆ. ಇದು ನಾನು ಕಟ್ಟಿದ್ದು, ಅದನ್ನು ಕಟ್ಟಿದ್ದು.
ಹಾಂ ಹಾಂ ತೋರಿಸ್ತಾರಲ್ಲ ಸರ್, ನನ್ನ ಮಗ ಇವನಂಥ ಮಿನಿಸ್ಟ್ರು, ಇಂಥವನು IAS officer, ಇಷ್ಟೆಲ್ಲ ಜಮೀನು ನಂದು, ಇಷ್ಟೆಲ್ಲ ಸಂಪತ್ತು ನಂದು ಅಂದಂಗೆ ಇಂಥ ಸಿನಿಮಾ ನಂದು ಅನ್ನೋ ಥರದಲ್ಲಿ ಒಂದು ಹೆಮ್ಮೆ ಪಡೋಂಥದ್ದು ಸಿನಿಮಾ ಸರ್ ಇದು ಅಕ್ಕಮಹಾದೇವಿ.
ಹಾಂ, ಅಂಥದ್ದನ್ನು. ಹ್ಞೂ,
ವಿಶೇಷವಾಗಿ ಇದರಲ್ಲಿ ನನಗೆ ತುಂಬ ತುಂಬ ತೃಪ್ತಿ ಕೊಟ್ಟಂಥ ಸಿನಿಮಾ.
ಮುಂದೆ
ಮುಂದೆ ಎರಡಕ್ಕೆ ರಿಲೀಸ್ ಇದೆ, ರಿಸಲ್ಟ್ ನೋಡಬೇಕು. ಅದಾದ ನಂತರ ಅನುಭವ ಮಂಟಪ ಅನ್ನೋದು ಇನ್ನೂ ಬೆಂಕಿ ಅಂತ ಸಿನಿಮಾದು.
ಬೆಂಕಿನೇ
ಅನುಭವ ಮಂಟಪ ಶರಣರು ಹೇಗೆ ಬರ್ತಾರೆ, ಹಾಂ, ಆ ಅನುಭವ ಮಂಟಪ ಅದಲ್ಲಿ ಮಹಾರಾಜ ಬಸವಣ್ಣನ, ಬಸವಾದಿ ಶರಣರನ್ನ ಹೇಗೆ ಓಡಿಸ್ದ, ಯಾವ ಥರ ನಡ್ಕೊಂಡ ಅಂಥದ್ರಲ್ಲಿ ಬಸವಣ್ಣನ ಇಲ್ಲಿವರೆಗೆ ಭಕ್ತಿ ಮತ್ತು ವಚನಗಳು ಮತ್ತು ನಮ್ಮದು ಏನೊಂದು ಪರಂಪರೆ ಇದೆ, ಅದು ಹೆಂಗೆ ಉಳೀತು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿರುತ್ತೆ ಅದು.
ನಿಮ್ಗೆ ಗೊತ್ತಾಗುತ್ತೆ. ಹ್ಞೂ,
ಒಂದು ಅನುಭವ ಮಂಟಪ ಈಗಿನ ಸರ್ಕಾರ ಕಟ್ತಾ ಇದ್ದಾರೆ ಸರ್.
ಓಕೆ,
650 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹ್ಞೂ,
ತುಂಬ ಅದ್ಭುತವಾದ ಇಂಟರ್ನ್ಯಾಷನಲ್ ಲೆವೆಲ್ದು ಪ್ರವಾಸಿ ತಾಣ ಮಾಡ್ತಿದ್ದಾರೆ. ಅಷ್ಟರಲ್ಲಿ ನಮ್ಮ ಸಿನಿಮಾನೂ ರೆಡಿ ಆಗುತ್ತೆ ಸರ್.
Okay okay.
Budget ನಾನು ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ನಂದು ಏನಾಯ್ತು ಅಂದ್ರೆ ಕೆಲವೊಂದೆಲ್ಲ ಮನಸ್ಸಿನಲ್ಲಿ ಜಾಸ್ತಿ ಅದು ಸಾಮಾನ್ಯ ಇಲ್ಲ ಸರ್. ಒಂದು ಮನೆ ಕಟ್ಟಬೇಕಾದ್ರೆ, ಸಿನಿಮಾ ಮಾಡಬೇಕಾದ್ರೆ ಆಸೆಗಳು ಮತ್ತು ಇನ್ನೊಂದು ಮುಂದುವರೆದು ಏನೇನೇನು ಮಾಡ್ಬೇಕಂತ ಅನ್ಸುತ್ತಲ್ಲ, ಹಾಂ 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 ಅನಿಸುತ್ತಲ್ಲ, ಅದೆಲ್ಲ ಆಗಿದೆ.
ಹ್ಞೂ, ಸ್ವಲ್ಪ ಚೆನ್ನಾಗಿ ಅಷ್ಟು ದುಡ್ಡು ಹಾಕಿದ್ರೆ ಪರವಾಗಿಲ್ಲ.
ರಾಜೇಶ್ ಕೃಷ್ಣನ್ ಅವ್ರು ಹಾಡಿದ್ದಾರೆ.
ಹ್ಞೂ
ಪಾವನಿ ಅಂತ ಒಬ್ರು ಇದ್ದಾರೆ, ವಿದುಷಿ ಪಾವನಿ ಅಂತ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಆಮೇಲೆ ಅನಿತಾ ಸಾರಾ ಮಹೇಶ್ ಅವರು ಮಿಸ್ಸಸ್ ಅವ್ರು ಹಾಡಿದ್ದಾರೆ.
ಹ್ಞೂ ಹ್ಞೂ,
ಅವರು ಸುಮಾರು ಸಿನಿಮಾಗಳಿಗೆ ಹಾಡ್ತಿದ್ದಾರಲ್ಲ ಸರ್.
ಓಕೆ ಓಕೆ
ಹಾಗಾಗಿ ಹಾಡು ಹಾಡಿಯವರು ಕೂಡ ಒಂಥರ ಒಳ್ಳೆ ಚೆನ್ನಾಗಿ ನಮ್ಮ ಪಳಿನಿ ತೊಗೊಂಡಿದ್ದಾರೆ. ಇದು ನಾನು ಮಾತಾಡಬಾರ್ದು, ಪಳಿನಿ ಹೇಳ್ಬೇಕದು.
ಓಕೆ.
ಸಂಗೀತಕ್ಕೆ ಸಂಬಂಧಪಟ್ಟವ್ರು ಏನಾದ್ರು ಅವರು ತುಂಬ ಚೆನ್ನಾಗಿ ಸಂಗೀತನ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.